ನೀರು ಹಾಕೋದು.
ನೀರ್ ಹಾಕೋದ್ರಿ.
ನೀರು. ಚಮಚೆನೂ ತಗೊಳ್ಳೋದ್ರಿ. ಹಾಂ, ಎಸ್, ಸ್ಟಾರ್ಟ್ ಮಾಡ್ರಿ, ಸ್ಟಾರ್ಟ್ ಮಾಡ್ರಿ. ವೇಟ್ ಮಾಡೋದು ಬೇಡ. ಫಸ್ಟ್ ನೀರು ಹಾಕಿರಿ.
ಅರ್ಶಿನ ಹಾಕೋದ್ರಿ.
ಅರಿಶಿನ ಹಾಕೋದ್ರಿ. ಹಾಕವ, ಅರಿಶಿನ ಹಾಕವ. ಉದೋ ಉದೋ ಎಲ್ಲಮ್ಮ. ಯಾವಾಗ ಹೊಂಟ್ರಿ ಎಲ್ಲಮ್ಮ ಗುಡ್ಗ? ಸೋಮವಾರ. ಹಾಂ, ಈಗೇನು ಹಾಕಿದಿ? ಓ, ಸಾಬೂನ್ ಪುಡಿ ಹಾಕಿದಿ. ಅದೇನಾಯ್ತು? ಕೆಂಪಾಯ್ತ. ವಾ ವಾ ವಾ, ಗಪ್ಪ. ಇಲ್ಲಿ ನೋಡ, ಮೊದಲು ನೀರು ತೊಂದ್ರಿ, ಅದ್ರಾಗ ಅರಿಶಿನ ಹಾಕ್ರಿ, ಆಮೇಲೆ ಅದ್ರ ಸಾಬೂನ್ ಪುಡಿ ಹಾಕ್ರಿ, ಅದು ಕೆಂಪಾತ. ಹಾಂ, ಅಳಿಗಾಡ್ಸಿ ಕೆಂಪಾತ. ಈಗೇನ ಮತ್ತೇನಾಗ್ತೈತಿ ಮಧು? ಹಳದಿ ಕಲರ್ ಬರ್ತೈತಿ. ಹಾಂ, ಸ್ವಲ್ಪ ಸ್ವಲ್ಪ ಬರಾತೈತಿಯಪ್ಪ. ಇನ್ನಟ್ ಲಿಂಬು ಹಾಕ್ರೆ ಬರ್ತೈತಿ ಅದ. ಹಾಂ, ಇದು ಏಳನೇ ತೆಗೈತ್ರು ಆಮ್ಲಗಳು ಪ್ರತ್ಯಾಮ್ಲಗಳು ಪಾಠದಾಗ. ವೆರಿ ಗುಡ್, ಬತ್ತು ನೋಡ್ರಿ. ವಾವ್, ನೋಡ್ರಲ್ಲಿ, ನೀವು ಫಸ್ಟ್ ಏನು ಮಾಡಿದ್ರಿ? ನೀರು ತೊಗೊಂಡ್ರಿ. ಆ ನೀರೊಳಗೆ ಏನು ಹಾಕಿರಿ? ಅರ್ಶಿನ ಪುಡಿ. ಅರ್ಶಿನ ಪುಡಿ ಅದು ನೈಸರ್ಗಿಕ ಸೂಚಕ ಅಂತಾರೆ. ಏಳನೇ ತೆಗೆ ಬರ್ತೈತಿ ಅದು ನಿಮಗೆ. ಅದ್ರ ಮೇಲೆ ಏನು ಹಾಕಿರಿ? ಸಾಬೂನ್ ಪುಡಿ ಹಾಕಿರಿ. ಬೇಸದು ಪ್ರತ್ಯಾಮ್ಲ. ಅದು ಹಾಕಿದ ತಕ್ಷಣ ಕಲರ್ ಚೇಂಜ್ ಮಾಡಿತದ, ಕೆಂಪು ಕಲರ್ ಆತದ, ಜಾದೂ. ಆಮೇಲೆ ತೊಂದ್ರಿ ಲಿಂಬು, ಅದು ಆಮ್ಲ, ಹೌದಿಲ್ಲ? ಅದನ್ನು ಹಿಂಡಿದ ತಕ್ಷಣ ಮತ್ತೆ ಅದ ಕಲರ್ಗೆ ಬರ್ತದ. ಇನ್ನು ಮತ್ತೊಂದು ಏನಾರ ಕಂಡು ಹಿಡ್ರಿಲ್ಲ. ಈ ಅರ್ಶಿನ ಕಲರ್ ಹೋಗ್ಯಾಸ ನೀರು ಕಲರ್ ಬರುವಂಗೆ ಏನೋ ಮಾಡ್ಕೊಂಬರ್ಲ. ಓಕೆ, ವೆರಿ ನೈಸ್, ಚೆನ್ನಾಗಿ, ವೆರಿ ನೈಸ್, ಚೆನ್ನಾಗಿತ್ತು, ಚೆನ್ನಾಗಿತ್ತು. ನಿಮ್ಮ ಪ್ರಯೋಗ ಚೆನ್ನಾಗಿತ್ತು. ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳು. ಗಿಫ್ಟ್ ನಾಳೆ ಕೊಡ್ತೇನೆ, ಇವತ್ತಲ್ಲ. ಓಕೆ, ನಾಳೆ ಕೊಡ್ತೇನೆ. ಬಾಯ್ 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 ಬಾಯ್. ನೀ ಬ್ಯಾಡ ಅಂದ್ರೂ ಕೊಡ್ತೀನಿ ನಾ. ನಾ ಕೊಡವ. ನಡ್ರಿ, ಮನೆ ಹೋಗಿ ನಡ್ರಿ.